ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ದೇಶದ ಪರಿಸ್ಥಿತಿ ಏನಾಗಿದೆ ಗೊತ್ತಾ ನಿಮಗೆ? ಅದರ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ದೇಶದಲ್ಲಿ ಒಂದು ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇವತ್ತು ತತ್ತರಿಸ್ತಾ ಇದೆ. ಕೇವಲ ದೊಡ್ಡ ದೊಡ್ಡ ಶ್ರೀಮಂತರು ಸಹಿತ ಅವರೇ ತಮ್ಮ ಐಷಾರಾಮಿ ಜೀವನಕ್ಕೆ ಮಾರು ಹೋಗಿ ದಿನೇ ದಿನೇ ಬೆಳವಣಿಗೆ ಆಗ್ತಾ ಇದ್ದಾರೆ. ಆದರೆ ನಮ್ಮ ದೇಶದ ಚಿಂತಿತ, ದೇಶಕ್ಕೆ ಬಡ ಜನರ ಕಷ್ಟ ಕಾರ್ಪಣ್ಯಗಳನ್ನ ಅರ್ಥ ಮಾಡಿಕೊಂಡು ಇವತ್ತು ಆ ತಾರೆ ನಮ್ಮ ಮುಂದಿಲ್ಲ. ಆ ದೇಶಕ್ಕೆ ಒಂದು ಮಹಿಳೆ ಎಷ್ಟೊಂದು ಅದ್ಭುತ ಕಾರ್ಯಗಳನ್ನು ಮಾಡಿದ್ಲು. ಅವಳು ಭಾಷಣ ಮಾಡಲಿಕ್ಕೆ ಎದ್ದು ನಿಂತರೆ ಅಲ್ಲಿ ಕ್ಷಣ ಕ್ಷಣದ ಸೈನಿಕರು ಸಹಿತ ಒಂದು ಲಾಲ್ ತಿರಂಗ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರಂದು ಧ್ವಜಾರೋಹಣದ ಸಮಯದಲ್ಲಿ ಮತ್ತು ರಾಜಕೀಯ ರ್ಯಾಲಿಗಳಲ್ಲಿ ಎಂಥ ಕ್ರಾಂತಿಕಾರಿ ಭಾಷಣಗಳನ್ನ ಮಾಡಿ ದೇಶವನ್ನು ಒಂದು ಮಹಿಳೆ ವಿದೇಶಿ ದುಷ್ಟ ಶಕ್ತಿಗಳನ್ನು ಎದೆಬಡಿಸಿ ಎಷ್ಟೊಂದು ಹೆದರಿಸಿ ಇಟ್ಟಿದ್ದು ಗೊತ್ತಾ? ಆ ಮಹಾತ್ಮ ಮಹಿಳೆ ಯಾರು? ಅವಳ ಬಗ್ಗೆ ನಿಮಗೆ ತುಂಬ ಕುತೂಹಲ ಆಗ್ತಿರ್ಬೋದು. ಆಕೆ ಶ್ರೀಮತಿ ಇಂದಿರಾ ಗಾಂಧಿ ದಿವಂಗತ. ಅವಳು ತನ್ನ ಪ್ರಧಾನಮಂತ್ರಿ ಹುದ್ದೆ ಇದ್ದಾಗ ಹಂತಕರ ಗುಂಡಿಗೆ ಬಲಿಯಾಗಿ ತನ್ನ ಪ್ರತಿಯೊಂದು ರಕ್ತ, ಶರೀರದ ರಕ್ತದ ಕಣಕಣ ಈ ದೇಶಕ್ಕೆ ನಾನು ಮುಡಿಪಾಗಿಟ್ಟಿದ್ದೇನೆ, ಈ ದೇಶವೇ ನನ್ನದು ಅಂತ ಒಂದು ದೇಹ ತ್ಯಾಗ ಮಾಡಿ ಹುತಾತ್ಮಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಭಾಷಣ ನಿಮಗೆ ಹಳೆಯ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಅದನ್ನು ನೋಡಿ ಅವರ ಸುಪುತ್ರ ರಾಜೀವ್ ಗಾಂಧಿಯು ಸಹಿತ ಈ ದೇಶಕ್ಕೆ ಮುಡಿಪಾಗಿಟ್ಟು ತಮ್ಮ ದೇಹವನ್ನೇ ಕಳೆದುಕೊಂಡು ತಮ್ಮ ಜೀವವನ್ನು ಕಳೆದುಕೊಂಡರು. ಇಂಥ ಜೀವವನ್ನು ಕಳೆದುಕೊಂಡಂಥ ಈ ಭಾರತ ದೇಶದಲ್ಲಿ ಈಗಿರುವ ಏಳು ವರ್ಷ ಸರ್ಕಾರದಲ್ಲಿ ಯಾರಿದ್ದಾರೆ ಹೇಳಿ ನೋಡೋಣ. ದೇಶಕ್ಕಾಗಿ ಏನು ಚಿಂತೆ ಮಾಡ್ತಾ ಇದ್ದಾರೆ? ಕೇವಲ ಬಡಬಗ್ಗರ ರಕ್ತವನ್ನು ಕುಡಿದು ಅನೇಕ ಕ್ರಾಂತಿಕಾರಿ ಯೋಜನೆಗಳನ್ನ ತರುವುದನ್ನು ಬಿಟ್ಟು ಮಾನ ಹಾನಿಕರ ಮತ್ತು ಮಾರಕ ಕಾನೂನುಗಳನ್ನ ತೆಗೆದುಕೊಂಡು ಇವತ್ತು ರೈತ ದೆಹಲಿ ಪಾರ್ಲಿಮೆಂಟ್ಗೆ ಲಗ್ಗೆ ಹಾಕಿದಾನಂದರೆ ರೈತ ಯಾವಾಗ ಎಚ್ಚರಗೊಳ್ತಾನೆ ಆವಾಗ ದೇಶದ ಬದಲಾವಣೆ ಆಗುತ್ತೆ, ದೇಶದಲ್ಲಿ ಹೊಸ ಗಾಳಿ ಪ್ರಾರಂಭ ಆಗುತ್ತೆ. ಇವತ್ತು ರೈತ ತನ್ನ ನೇಗಿಲವನ್ನು ಹಿಡಿದುಕೊಂಡು ಪಾರ್ಲಿಮೆಂಟ್ಗೆ ನುಗ್ಗಿದಾನಂದರೆ ಇವತ್ತು ಅಲ್ಲಿ ಆ ನೇಗಿಲ ಹೊಡೆದೇ ತೋರಿಸ್ತಾನೆ. ಯಾಕಂದರೆ ಮಹೇಂದ್ರ ತಿಕಾಯತ್ ಅಂತ ಒಬ್ಬ ದೊಡ್ಡ ರೈತ ಸಂಘದ ಸಂಘಟನೆಯ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಕ್ರಾಂತಿಕಾರಿ ಹೋರಾಟದಿಂದ ದೇಶವನ್ನು ಬದಲಾವಣೆ ಮಾಡಿದಂಥ ಮಹೇಂದ್ರ ಶಿಕಾಯತ್ ತಿಕಾಯತ್ ಅವರ ಸುಪುತ್ರ ಮತ್ತು ಅವರ ಸುಪುತ್ರನ ಸುಪುತ್ರಿ ಸಹಿತ ಇವತ್ತು ಈ ಚಳವಳಿಯಲ್ಲಿ ಧುಮುಕಿ ಇವತ್ತು ನೋಡಿ ಪಂಜಾಬ್ ಹರಿಯಾಣದಲ್ಲಿ ಎಲ್ಲ ಫೇಲ್ ಆಗಿದೆ, ಗುಜರಾತ್ದಲ್ಲಿ ಫೇಲ್ ಆಗಿದೆ ಬಿಜೆಪಿ, ರಾಜಸ್ಥಾನದಲ್ಲಿ ಎಲ್ಲ ಫೇಲ್ ಆಗಿದೆ, ಮಧ್ಯಪ್ರದೇಶದಲ್ಲಿ ಆಗಿದೆ, ದೆಹಲಿಯಲ್ಲಿ ಎಲ್ಲ ರಾಜ್ಯಗಳನ್ನ ಕಳೆದುಕೊಂಡು ಕೇವಲ ಕರ್ನಾಟಕ ರಾಜ್ಯದ ಒಂದು ಫಲವತ್ತಾದ ಭೂಮಿಯನ್ನು ಆಕ್ರಮಿಸಿಕೊಳ್ಳಲು ಇಲ್ಲಿ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಉತ್ತರ ಭಾರತದಲ್ಲಿ ಪ್ರಿಯಾಂಕಾ ಗಾಂಧಿ ತನ್ನ ಅಜ್ಜಿಯ ಹೊಸ ರೂಪದ ಅವತಾರ ಪಡೆದುಕೊಂಡು ಹೊರಬರುತ್ತಿದ್ದಾಳೆ. ಈ ಕಡೆ ದಕ್ಷಿಣ ಭಾರತದಲ್ಲಿ ಯಾರು ಬರ್ತಿದ್ದಾರೆ ಗೊತ್ತಾ ನಿಮಗೆ? ಅಲ್ಲಿ ಪ್ರಿಯಾಂಕಾ ಗಾಂಧಿ ಬಂದರೆ, ಇಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಧ್ರುವ ತಾರೆಯಾಗಿ, ನಕ್ಷತ್ರವಾಗಿ ಬಡ ಜನರ ಕೂಗಿಗೆ ಸ್ಪಂದಿಸುವಂತ ಸಹೋದರ ಸಹೋದರಿಯರು ಬರ್ತಾ ಇದ್ದಾರೆ. ಅಲ್ಲಿ ಸಹೋದರ ಸಹೋದರಿಯರು ಉತ್ತರ ಭಾರತದಲ್ಲಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಬಂದರೆ, ಇಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ರಾಹುಲ್ ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ. ವೀಕ್ಷಕರೇ, ಇದು ಇವತ್ತು ಭಾರತ ದೇಶದಲ್ಲಿ ಒಂದು ದಿಕ್ಸೂಚಿಯೇ ಆಗ್ತಾ ಇದೆ. ಇಂದಿರಾ ಗಾಂಧಿ ಏನು ಮಾತಾಡಿದ್ದಾರೆ, ಅವರು ಕ್ರಾಂತಿಕಾರಿ ಭಾಷಣ ಹೇಗಿತ್ತು, ಪ್ರಿಯಾಂಕಾ ಗಾಂಧಿ ಹೇಗೆ ಮಾತಾಡ್ತಾರೆ, ನಮ್ಮ ರಾಹುಲ್ ಗಾಂಧಿ ಮತ್ತು ರಾಜೀವ್ ಗಾಂಧಿ ಪಂತ ಪ್ರಧಾನಿ ಏನೇನು ಮಾತಾಡಿದ್ದಾರೆ, ಯಾವ ರೀತಿ ಅವರ ಕ್ರಾಂತಿಕಾರಿ ಭಾಷಣಗಳಿದ್ದವು, ದೇಶಕ್ಕಾಗಿ ಅವರು ಎಷ್ಟೊಂದು ಶಕ್ತಿಯುತವಾಗಿ ಬಡ ಜನರ ಕೂಗನ್ನು ಸ್ಪಂದಿಸಿದರು, ಬಡ ಜನರಿಗೆ ಪೂರೈಕೆಯಾಗುವಂಥ ಆಹಾರ ಧಾನ್ಯಗಳನ್ನು ಸಹಿತ ಕಬಳಿಸಿದಂಥ ಈ ಸರ್ಕಾರವನ್ನು ಹೊಡೆದೋಡಿಸಲು ಇವತ್ತು ರೈತನೇ ಎತ್ಕೊಂಡು ನಿಂತಿದ್ದಾನೆ. ರೈತನಿಗೆ ಬಿತ್ತುವ ಕೆಲಸವನ್ನು ಬಂದ್ ಮಾಡಿ ಅದನ್ನು ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳಿಗೆ ಸರಬರಾಜು ಮಾಡುವಂಥ ಹುನ್ನಾರ ಮಾಡುತ್ತಿರುವ ಈ ಎರಡು ಪರ್ಸೆಂಟ್ ಜನ ಇವತ್ತು ತುಪ್ಪ ತಿಂದವ್ರು ಏನು ಮಾಡ್ತಾ ಇದ್ದಾರೆ, ಆ ತುಪ್ಪ ತಿಂದವ್ರ ಮಾತು ಕೇಳಿ ಇವರು ಏನು ಮಾಡ್ತಾ ಇದ್ದಾರೆ. ಇಲ್ಲೊಂದು ಪ್ರಮುಖ ಅಂಶ ಹೇಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಯಾಕೆಂದರೆ ಮೋದಿ ಒಬ್ಬ ಒಳ್ಳೆಯ ಆಡಳಿತಗಾರ, ಹಿಂದುಳಿದ ಜನಾಂಗದಿಂದ ಬಂದವ. ಅಮಿತ್ ಶಾ ಅಲ್ಪಸಂಖ್ಯಾತ ಧರ್ಮದಿಂದ ಬಂದವ. ಇವರ ಇಬ್ಬರನ್ನ ಗುರಿಯಾಗಿಟ್ಟಿಸಿಕೊಂಡು ಈ ಎರಡು ಪರ್ಸೆಂಟ್ ಜನ ಇವತ್ತು ದೇಶವನ್ನು ಒಡೆದಾಳುವಂಥ ಪರಿಸ್ಥಿತಿ ನಿರ್ಮಾಣ ಏಕೆ ಮಾಡ್ತಾ ಇದ್ದಾರೆ? ಯಾಕೆ ಅವರೇ ಪ್ರಧಾನಮಂತ್ರಿ ಆಗ್ಬೋದಿತ್ತಲ್ಲ, ಅವರಲ್ಲಿಲ್ವಾ? ಅಂತಿಂತ ಆರ್ ಎಸ್ ಎಸ್ದಲ್ಲಿ ಪರಿಣಿತ ಹೊಂದಿದವರು ಯಾರು ಇಲ್ವಾ? ಇವರನ್ನು ಯಾಕೆ ಮಾಡಬೇಕಾಗಿತ್ತು? ಇವರನ್ನು ಗುರಿ ಮಾಡೋದು, ಇವರನ್ನು ಹೆಸರುಗೆಡಿಸಿ ದೇಶದಲ್ಲಿ ಇರುವ ಎಂಬತ್ತೈದು ಪರ್ಸೆಂಟ್ ಹಿಂದುಳಿದ ಜನಾಂಗದವರ ಹೆಸರನ್ನು ಕೆಡಿಸಲಿಕ್ಕೆ ಅಮಿತ್ ಶಾ ಮತ್ತು ಮೋದಿಯವರನ್ನು ಬಲಿಪಶು ಮಾಡುತ್ತಿರುವ ಈ ಕುತಂತ್ರದ ಹುನ್ನಾರ, ಕುತಂತ್ರದ ಹಿಂದೆ ಇರುವಂಥ ಕೆಲವು ದುಷ್ಟ ಶಕ್ತಿಗಳು ಏನೇನು ಕೂತ್ಕೊಂಡು ಏನೇನು ಕಾರ್ಯಕ್ರಮ ಹಾಕಿಕೊಳ್ತಾ ಇದ್ದಾರೆ, ಅಲ್ಲಿ ಯಾವ ಚಟುವಟಿಕೆ ನಡೀತಾ ಇದೆ. ಇವತ್ತು ದೇಶದಲ್ಲಿ ತುಂಬ ದಿಗ್ಭ್ರಾಂತನಾಗಿದ್ದಾನೆ ರೈತ, ಜನ ಸಾಮಾನ್ಯ ಸಹಿತ ಎಂಥ ಕಠಿಣ ಪರಿಸ್ಥಿತಿಯಲ್ಲಿದ್ದಾನೆ. ಅದಕ್ಕೆ ಒಂದು ವಾಕ್ಯ ಹೇಳ್ತಾರೆ ವೀಕ್ಷಕರೇ ನೋಡಿ, ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು, ಯಾಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ, ಆ ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ ವೀಕ್ಷಕರೇ. ಯಾಕೆಂದರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ರೀತಿ ಮತ್ತೊಂದು ವಾಕ್ಯ ಹೇಳ್ತೀನಿ ನೋಡಿ ವೀಕ್ಷಕರೇ, ವೇಶ್ಯೆಯ ಎದೆಹಾಲು ಕೂಡ ಆಕೆಯ ಮಗುವಿಗೆ ಅಮೃತವೇ. ವೇಶ್ಯೆಯ ಎದೆಹಾಲು ಕೂಡ ಆಕೆಯ ಮಗುವಿಗೆ ಅಮೃತವೇ. ಆಕೆ ವೇಶ್ಯೆಯಾದ ಮಾತ್ರಕ್ಕೆ ಅದು ವಿಷವಾಗುವುದಿಲ್ಲ.
ಆಕೆ ವೇಶ್ಯೆಯಾಗಿದ್ದು ಬದುಕಲಿಕ್ಕೆ ಮಾತ್ರ ಅಂತ ವಾಣಿ ಇದೆ ವೀಕ್ಷಕರೇ. ಎಷ್ಟೊಂದು ಅದ್ಭುತ ವಾಣಿಗಳಿವೆ ಇವೆಲ್ಲ. ನಮ್ಮ ದೇಶಕ್ಕೆ ಇವತ್ತು ಮಾರಕ ಕಾನೂನುಗಳನ್ನು ತಂದು ಇವತ್ತು ನೋಡಿ, ಒಬ್ಬ ವ್ಯಕ್ತಿ ಸತ್ತು ಹೋದರೆ ಅವನು ಬಳಸಿದ ವಸ್ತುಗಳನ್ನೆಲ್ಲ ಹೊರಗೆ ಬಿಸಾಡ್ತಾರೆ, ಆದರೆ ಅವನ ಹಣ ಮತ್ತು ಆಸ್ತಿಯನ್ನು ಮಾತ್ರ ಬಿಸಾಕುವುದಿಲ್ಲ. ಹಣಕ್ಕೆ ಇರುವ ಬೆಲೆ ಮನುಷ್ಯನಿಗೆ ಇಲ್ಲ. ಎಷ್ಟು ವಿಚಿತ್ರವಲ್ಲವೇ ವೀಕ್ಷಕರೇ? ಇಂಥವೆಲ್ಲ ಘಟನೆಗಳು ಇವತ್ತು ದೇಶಾದ್ಯಂತ. ಬಡ ಕೂಲಿಕಾರ ಎಷ್ಟೊಂದು ಕೂಗಿನಿಂದ ಕೂಗ್ತಾ ಇದ್ದಾನೆ, ಅವನಿಗೆ ದುಡಿಯುವ ಕೂಲಿ ಇಲ್ಲ, ರಟ್ಟೆಗೆ ಅವನಿಗೆ ದುಡಿಯಲಿಕ್ಕೆ ಶಕ್ತಿ ಇಲ್ಲ. ಇಂಥ ಹೀನಾಯ ಪರಿಸ್ಥಿತಿ ನಿರ್ಮಾಣ ಮಾಡಿದ ಇಂಥ ಸರ್ಕಾರ ಬೇಕಾ? ಇಂದಿರಾ ಗಾಂಧಿಯನ್ನು ಎಷ್ಟೊಂದು ನೆನೆಸ್ತಾ ಇದ್ದಾರೆ ಇವತ್ತು, ರಾಹುಲ್ ಗಾಂಧಿಯನ್ನು ನೆನೆಸ್ತಾ ಇದ್ದಾರೆ, ರಾಜೀವ್ ಗಾಂಧಿಯನ್ನು ನೆನೆಸ್ತಾ ಇದ್ದಾರೆ. ಎಷ್ಟೊಂದು ಸಚಿವ ಸಂಪುಟದಲ್ಲಿ ಯಾರು ಕೆ ಎಂ ಅನ್ನಲ್ಲದೆ ಎಷ್ಟೋ ವರ್ಷಗಳ ಇತಿಹಾಸದಲ್ಲಿ ಪ್ರಧಾನಮಂತ್ರಿಯಾಗಿ ಒಬ್ಬ ಮಹಿಳೆ ಮಾಡಿದಂಥ ಕಾರ್ಯ ಸಾಧನೆಗಳು ಇವರು ಇವತ್ತು ಮಾಡ್ತಾ ಇಲ್ಲ. ಇದಕ್ಕೆಲ್ಲ ದಿಕ್ಸೂಚಿ ಆಗ್ತಾ ಇದೆ. ಇವತ್ತು ಭಾರತ ದೇಶದಲ್ಲಿ ರೈತನೇ ಭಾರತದ ಬದಲಾವಣೆ ಗಾಳಿ ಮಾಡ್ತಾ ಇದ್ದಾನೆ. ದಕ್ಷಿಣ ಭಾರತದಿಂದ ಯುವಕರು ಬರ್ತಾ ಇದ್ದಾರೆ, ಉತ್ತರ ಭಾರತದಿಂದ ಯುವಕರು ಬರ್ತಾ ಇದ್ದಾರೆ. ಇವೆಲ್ಲವನ್ನ ಕರ್ನಾಟಕ ರಾಜ್ಯದಲ್ಲಿ ಯಾವಾಗಲೂ ಕರ್ನಾಟಕ ರಾಜ್ಯದಿಂದಲೇ ಇವತ್ತು ದೇಶದ ರಾಜಕಾರಣ ಬದಲಾಗಿದೆ. ಆ ದೇಶ ಬದಲಾವಣೆಗೋಸ್ಕರ ಇವತ್ತು ಒಂದು ಯುವತಿ, ಒಂದು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಸಹೋದರ ರಾಹುಲ್ ಸತೀಶ್ ಜಾರಕಿಹೊಳಿ ಅವರ ಜೊತೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ದಿಕ್ಸೂಚಿ ಬದಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಮಹಿಳೆಯರು, ಯುವಕರು ಕೈ ಜೋಡಿಸುತ್ತಿರುವುದು ನೀವು ದೈನಂದಿನವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು. ನೀವು ದೈನಂದಿನವಾಗಿ ವೀಕ್ಷಕರೇ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಸುದ್ದಿಗಳನ್ನ ಮಾತ್ರ ನೋಡಿ. ಯಾಕೆಂದರೆ ಇವೆಲ್ಲವನ್ನ ಇವು ಗೋಧಿ ಮೀಡಿಯಾ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಮಾರಲ್ಪಟ್ಟ ಕೆಲವು ಮೀಡಿಯಾಗಳು ಅವರ ವೈಭವೀಕರಣ, ಅವರ ಚಿತ್ರೀಕರಣನ ಮಾತ್ರ ತೋರಿಸ್ತಾರೆ. ಕಾಂಗ್ರೆಸ್ ರ್ಯಾಲಿ ಹದಿನೈದು ಲಕ್ಷ ಜನ ಕೂಡಿದರೂ ಸಹಿತ ಯಾರೂ ಅದನ್ನು ನೇರವಾಗಿ ಪ್ರಸಾರ ಮಾಡಲಿಲ್ಲ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಸಖತ್ತಾಗಿ ಪ್ರಚಾರ ಸಿಕ್ತು. ಈ ಸೋಷಿಯಲ್ ಮೀಡಿಯಾ ಇವತ್ತು ಎಷ್ಟೊಂದು ಪರಿಣಾಮಕಾರಿಯಾಗಿ ಕಾರ್ಯ ಮಾಡ್ತಾ ಇದೆ ಅಂದರೆ ನೀವೇ ಇದಕ್ಕೆ ನೀವು ಸಾಕ್ಷಿ. ನೀವು ವೀಕ್ಷಕರು ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಭಾಗಿಯಾಗಿ ಪ್ರತಿಯೊಂದು ಚಾನಲ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ನೈಜ ಸುದ್ದಿಗಳನ್ನು ನೋಡಿ ನೀವು ಫಾಲೋ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಿ ಏನೇನು ಮಾತಾಡಿದ್ದಾರೆ ಇಂದಿರಾ ಗಾಂಧಿ ಅವರ ಕ್ರಾಂತಿಕಾರಿ ಭಾಷಣ, ದೇಶ ಬದಲಾವಣೆ ಆಗುವತ್ತ ಯಾವ ದಿಸೆಯಲ್ಲಿ ಸಾಗ್ತಾ ಇದೆ ಇವತ್ತು ದೇಶ, ಅದಕ್ಕಾಗಿ ಸಂಪೂರ್ಣ ಕೆಲವು ಕ್ಲಿಪ್ಪಿಂಗ್ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅದನ್ನು ವೀಕ್ಷಿಸಿ ನಿಮ್ಮ ಏನು ಅನಿಸಿಕೆ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೇರವಾಗಿ ತಿಳಿಸಿ, ನಿಮ್ಮ ವಿಳಾಸದೊಂದಿಗೆ ಅದನ್ನು ಸಹಿತ ಬಿತ್ತರಿಸ್ತೀವಿ ವೀಕ್ಷಕರೇ. ಫಾಲೋ ಮಾಡೋದನ್ನು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೆ ಮಹತ್ವವಾದ ಸಾಮ್ರಾಜ್ಯ ಇತಿಹಾಸದೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
इन सारी शक्तियों का संगम है देश की नेता इंदिरा गांधी, जो देश की राष्ट्र मां बन गई। युगों युगों तक भारत के लोग।
उस समय हम युद्ध के छाया में थे। कुछ लोगों को ये भी घबराहट हुई कि शायद बम न पड़ जाए तो सभा को क्या होगा, और उसको मरने दें तो क्या आप चैन से रह सकेंगे उसके बाद? ये सब चीजें एक दूसरे से हमको मालूम। तो एक तरह नहीं हो सकती, हम मजदूरों से नहीं कह सकते कि तुम स्ट्राइक नहीं करो, तुम ज्यादा काम करो, अगर उनको हम साथ साथ न्याय न दे। ये नहीं देखा कि हमारी आर्थिक कठिनाई क्या है, अगर अंधेरा है तो घर पहुंचने में और कठिनाई हो रही है, बस नहीं मिल रहा है, सब चीजें हम भूल गए। किसी चीज की कमी। उसने जहां मशीन के नीचे रखी कि खुद उसके ऊपर कूद गई।
देश खड़ा हुआ है उस पर हम अपनी दीवारें खड़ी करें, अपना मकान बढ़िया बनाएं। आज समय कम है, मैं अंतिम अंत में यही आपसे कहना चाहूंगा कि हमें इंदिरा जी का याद रखना है, हमें याद रखना है उनकी हत्या क्यों हुई, हमें याद रखना है कि कौन कौन लोग इसके पीछे हो सकते हैं। जब इंदिरा जी की हत्या हुई थी तो हमारे देश में <clears throat> कुछ दंगे फसाद हुए। हमें मालूम है कि भारत की जनता के दिल में कितना क्रोध आया, कितना गुस्सा आया, और कुछ दिन को दुनिया कुछ दिन के लिए लोगों को लगा कि भारत हिल रहा है। लेकिन जब भी कोई बड़ा पेड़ गिरता है तो धरती थोड़ी हिलती है। लेकिन उसके बाद जिस तरह से आपने ये खत्म किया, जिस तरह से दोबारा आपकी सहायता से, आपकी शक्ति से देश की एकता बनने लगी है, जिस तरह से हम दोबारा एक होके खड़े हो रहे हैं, पूरी दुनिया देख रही है कि भारत सचमुच में एक पक्का लोकतंत्र बन गया है। पूरी दुनिया देख रही है और समझ रही है कि भारत इतनी आसानी से टूट नहीं सकता है। हम भारत को और मजबूत करेंगे, आगे ले जाएंगे, दुनिया की हर शक्ति का सामना करेंगे। हमें देखना है कि पंडित जी का, इंदिरा जी का, भारत के गरीबों का काम पूरा हो। धन्यवाद। जय हिंद।
चुनाव का समय है, चुनाव का समय है, सब पार्टी के उम्मीदवार आपके सामने आकर बड़े बड़े भाषण करते हैं। आजकल कभी कभी ऐसे लगता है कि मुद्दे गायब हो रहे हैं और बयानबाजी बहुत हो रही है। हो रही है कि नहीं? जो सबसे अहम मुद्दे हैं वो कौन से हैं बताइए। जब आप यहाँ आते हैं देश भर से, किस चीज को ढूंढने आते हैं? रोजगार को ढूंढने आते हैं। परसों, कल या परसों प्रधानमंत्री जी ने एक भाषण दिया, आप सबने सुना होगा। उन्होंने रोजगार की बात की, उन्होंने जो वादे किए थे जिसके बारे में सबने इस मंच पे आपको याद दिलाया, उन्होंने उसके बारे में आपसे बात की नहीं की ना? दरअसल ये है, बात ये है कि चाहे भाजपा के नेता हो या आम आदमी पार्टी के, अपनी प्रशंसा में रहते हैं, आपको सुनाना चाहते हैं कि बड़े बड़े काम किए हैं, लेकिन जो आपके काम की बात है उसके बारे में कम बात करते हैं। हाल ही में एक रिपोर्ट निकली है जिसमें सात औद्योगिक क्षेत्र में से साढ़े तीन करोड़ रोजगार घटे हैं, ये लिखा है। साढ़े तीन करोड़ रोजगार घटे हैं और देश के प्रधानमंत्री जब आपके सामने भाषण देने आते हैं तो इसका जिक्र तक नहीं करते। क्या वो बता सकते हैं कि इन रोजगारों का घटना संयोग है या प्रयोग है?
बता सकते हैं कि पैंतीस सालों में जो बेरोजगारी का दर इतना ऊंचा हुआ है, ये क्या संयोग था या प्रयोग था उनका?
इतिहास में हिंदुस्तान की सरकार हिंदुस्तान के सब गरीब लोगों के बैंक अकाउंट में सीधा पैसा डालने जा रही है। क्यों डाल रही है मैं आपको बताऊंगा। क्योंकि नरेंद्र मोदी ने सीधा अनिल अंबानी जैसे चोरों के बैंक अकाउंट में लाखों करोड़ रुपए डाला है। मैं उनके बैंक अकाउंट से, अनिल अंबानी के बैंक अकाउंट से पैसा निकालकर सीधा आपके खाते में डालने जा रहा हूं। कुछ भी हो जाए मुझे कोई फर्क नहीं पड़ता। आप लोगों ने बहुत सहा है। पिछले पांच सालों ने पांच सालों में आपने नोटबंदी देखी, आपके जेब में से पैसा निकला। गब्बर सिंह टैक्स लागू हुआ, आपके जेब में से पैसा निकला। पूरा का पूरा पैसा नरेंद्र मोदी चौकीदार ने अनिल अंबानी, मेहुल चौकसी, नीरव मोदी, ललित मोदी, विजय माल्या के जेब में डाले। भाइयों और बहनों, सत्तर साल में पहली बार पंद्रह लोग हिंदुस्तान का एक लाख करोड़ रुपए चोरी करके भाग गए। किसका पैसा था? आपका पैसा था, हिंदुस्तान के आदिवासियों का पैसा था, कमजोर लोगों का पैसा था, किसानों का, मजदूरों का, छोटे दुकानदारों का पैसा था। उन्होंने पांच साल अन्याय किया, अब मैं पांच साल न्याय करने वाला हूं।